ಹೆಸರು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನನ್ನ ತಮಿಳುನಾಡಿಗೆ ಕರೆದೊಯ್ತಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಬೆಂಗಳೂರು ಮೂಲಕ ತಮಿಳುನಾಡಿಗೆ ಕರೆದೊಯ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ತಮಿಳುನಾಡಿನಲ್ಲಿ ಬುರುಡೆ ತಂದು ಇಟ್ಟುಕೊಂಡಿದ್ದಂತ ಚಿನ್ನಯ್ಯ, ತಮಿಳುನಾಡಿನ ಸೇಲಂನಲ್ಲಿ ಇರುವಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮನೆ, ಚಿನ್ನಯ್ಯನ ಮನೆಯಲ್ಲಿ ಮಹಜರ್ ನಡೆಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈಗಾಗಲೇ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಒಂದು ಕಡೆ ಸುಜಾತಾ ಭಟ್ ಅವರ ಕತೆ ಮುಗಿಸಿ ಇನ್ನೇನು ಬೇರೆ ಸುದ್ದಿಗೆ ಹೋಗ್ಬೇಕನ್ನೋಷ್ಟರಲ್ಲೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಒಂದಿಷ್ಟು ಸ್ಟೋರಿ ಬಂದ್ಬಿಡುತ್ತೆ. ಏನಪ್ಪಾ ಅಂತಂದ್ರೆ ಬೆಂಗಳೂರು ಮೂಲಕ ಚಿನ್ನಯ್ಯನ ಅಂತೂ ಇಂತೂ ಬುರುಡೆ ಮ್ಯಾನ್ ಬೆಂಗಳೂರಿಗೆ ಬರ್ತಾ ಇದ್ದಾನೆ. ಸಾಕಷ್ಟು ಕಚೇರಿಗಳಲ್ಲಿ ಎಲ್ಲೆಲ್ಲಿ ಓಡಾಡಿದ್ದಾನೆ, ಏನ್ ಕತೆ. ಅದಾದ ನಂತರ ತಮಿಳುನಾಡಿನಲ್ಲಿ ತನ್ನ ವಾಸವಾಗಿದ್ನಲ್ಲ ಆ ಮನೆಯೂ ಕೂಡ ಕರೆದುಕೊಂಡು ಹೋಗಿ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಬೆಂಗಳೂರು ಮೂಲಕ ತಮಿಳುನಾಡಿಗೆ ಕರೆದೊಯ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ತಮಿಳುನಾಡಿನಲ್ಲಿ ಬುರುಡೆ ತಂದು ಇಟ್ಟುಕೊಂಡಿದ್ದಂತ ಚಿನ್ನಯ್ಯ, ಈ ಚಿನ್ನಯ್ಯ ಏನಿದ್ದಾನಲ್ಲ, ಬುರುಡೆ ಸಿಕ್ಕಿದ್ದು ಯಾವುದೋ ಒಂದು ಲ್ಯಾಬಿಂದ ಅನ್ನುವಂಥ ಒಂದಿಷ್ಟು ಮಾಹಿತಿಗಳು, ಒಂದಿಷ್ಟು ಮೂಲಗಳ ಮಾಹಿತಿ ಪ್ರಕಾರ ಒಂದು ಲ್ಯಾಬಿಂದ ತೆಗೆದುಕೊಂಡು ಬಂದು ಅದನ್ನ ನೀಟಾಗಿ ಪೇಂಟ್ ಗಿಂಟ್ ಮಾಡಿಕೊಂಡು ಒಳ್ಳೆ ಶಿಸ್ತುಬದ್ಧಾಗಿ ತಂದು ಕೊಟ್ಟ. ಬಟ್ ಇದನ್ನೇ ಆಧಾರದಲ್ಲಿ ಇಟ್ಟುಕೊಂಡಂಥ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡಿದ್ರು. ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ ಯಾವ್ಯಾವ ಪ್ಲೇಸ್ಗಳಲ್ಲಿ ಅಗಿಬೇಕು ಅಲ್ಲೆಲ್ಲ ಕಡೆ ಅಗದು ಬಿಟ್ರು. ಯಾಕಂದ್ರೆ ಚಿನ್ನಯ್ಯ ಹೇಳಿದ್ನಲ್ಲ, ಚಿನ್ನಯ್ಯರ ಮೇಲೆ ಅಷ್ಟೊಂದು ಭರವಸೆ ಇತ್ತು, ನಮಗೂ ಕೂಡ ಇತ್ತು ರೀ ಭರವಸೆ, ಈಗಲೂ ಕೂಡ ಇದೆ. ಬಟ್ ಎಲ್ಲಿ ಯಾವಾಗ ಉಲ್ಟಾ ಹೊಡಿತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸೊ ಬುರುಡೆ ಮ್ಯಾನ್ ಮಾಸ್ಕ್ ಮ್ಯಾನ್ನ ಈಗ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ತಮಿಳ್ನಾಡಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ತಮಿಳ್ನಾಡಿನಲ್ಲಿ ಒಂದಿಷ್ಟು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮನೆಯಲ್ಲಿದ್ದ ಯಾರ ಜೊತೆ ಭೇಟಿ ಆಗ್ತಾ ಇದ್ದ, ಯಾರ್ಯಾರು ಅವ್ರನ್ನ ಭೇಟಿ ಮಾಡ್ತಾ ಇದ್ರು ತಮಿಳ್ನಾಡಿನ ಮನೆಯಲ್ಲಿರುವಂಥ ಮನೆಗೆ. ಸೊ ಇಲ್ಲಿ ಎಷ್ಟು ದಿನಗಳು ಕೂತ್ಕೊಂಡು ಪ್ಲಾನ್ ಹಾಕದ, ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು ಇವರೆಲ್ಲ, ಬ ತಮಿಳ್ನಾಡಿಂದ ಬೆಂಗಳೂರಿಗೆ ಎಷ್ಟು ಗಂಟೆಗೆ ಬಂದ, ಎಷ್ಟು ಗಂಟೆಗೆ ಹೋದ, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪಿನ್ ಟು ಪಿನ್ ಮಾಹಿತಿಯನ್ನ ಪಡಿತಾರೆ. ಅದಾದ ನಂತರ ಇವರ ಮೇಲೆ ಏನು ಕ್ರಮ ಜರುಗಿಸಬೇಕು ಅದನ್ನ ಮಾಡ್ತಾರೆ ಬಿಡಿ. ಅದು ಅದಂತೂ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಇಷ್ಟೊಂದು ಹೇಳಿದಂಥ ಅಮಾಯಕ ಅಂತ ಅನ್ಬೇಕೋ ಅಥವಾ ಇವನು ಪಾತ್ರಧಾರಿ ಅಂತ ಅನ್ಬೇಕೋ ಅಥವಾ ಇವನು ಕೂಡ ಸೂತ್ರಧಾರಿ ಅನ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಇವನು ಹೇಳೋ ಪ್ರಕಾರ ನೋಡ್ತಾ ಹೋದ್ರೆ ಕೇವಲ ನಾನು ಪಾತ್ರಧಾರಿ, ಸೂತ್ರಧಾರರು ಬೇರೆನೇ ಇದ್ದಾರೆ, ನನ್ನ ಕೈಯಿಂದ ಇವರೆಲ್ಲ ಕೂಡ ಮಾಡಿಸಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಾಯಿ ಬಿಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ. ಸೊ ಮೊಬೈಲ್ ವಿಚಾರಕ್ಕೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳಿಗೆ ಆಗಿರ್ಬೋದು, ಹಣಕ್ಕೋಸ್ಕರ ಈ ರೀತಿ ಮಾಡಿದ್ದೇನೆ ಅನ್ನುವಂಥದ್ದು. ನೋಡಿ, ಚಿನ್ನಯ್ಯ ಇಲ್ಲಿ ಅಮಾಯಕನೋ ಅಥವಾ ಅಮಾಯಕ ರೀತಿಯಾಗಿ ನಟನೆ ಮಾಡ್ತಾ ಇದ್ದಾನೋ ಅನ್ನೋದ್ರ ಬಗ್ಗೆಯೂ ಕೂಡ ಬಹಳಷ್ಟು ಅನುಮಾನ ಮೂಡುತ್ತೆ. ಯಾಕಂದ್ರೆ ಎಲ್ಲವೂ ಕೂಡ ಸತ್ಯವನ್ನ ಹೇಳ್ತಾ ಇದ್ದಾನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೇನಾದ್ರೂ ನಂಬಿದ್ರೆ ಅಲ್ಲೂ ಕೂಡ ಡೌಟ್ ಬರುತ್ತೆ. ಯಾಕಂದ್ರೆ ಈಗಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸತ್ಯ ಹೇಳ್ತಾ ಇದ್ದಾನೋ ಅಥವಾ ಸುಳ್ಳು ಹೇಳ್ತಾ ಇದ್ದಾನೋ ಗೊತ್ತಿಲ್ಲಲ್ಲ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಒಂದು ತನಿಖೆ ಮೇಲೆ ನಿಂತಿದೆ. ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂಥ ತನಿಖೆ ಮಾಡ್ತಾರೆ ಬಿಡಿ, ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದಾರೆ, don't worry, ಅದ್ರ ಬಗ್ಗೆ ಏನು ಯಾವುದೇ ಪ್ರಶ್ನೆ ಇಲ್ಲ. ಆದ್ರೆ ಚಿನ್ನಯ್ಯನ ಮೇಲೆ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇತ್ತು.
ಬೆಂಗಳೂರಿಗೂ ಧರ್ಮಸ್ಥಳಕ್ಕೂ ಹಾಗೆ ತಮಿಳುನಾಡಿಗೂ ಒಂದಿಷ್ಟು ನಂಟಿರುವಂಥದ್ದು ಒಂದಿಷ್ಟು ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರು ಮೂಲಕ ಕರೆದುಕೊಂಡು ಹೋಗಿ ಅವನ್ನ ತಮಿಳುನಾಡಿಗೆ ಅಲ್ಲಿ ಮನೆ ಇರುವಂಥ ಮನೆಯಲ್ಲಿ ಸ್ಥಳ ಮಹಜರು ಮಾಡ್ತಾರೆ. ಸ್ಥಳ ಮಹಜರು ಮಾಡಿದಂಥ ಸಂದರ್ಭದಲ್ಲಿ ಏನೇನಾದರೂ ಸಿಗಬಹುದು, ಅಲ್ಲಿ ಏನಾದರೂ ಒಂದಿಷ್ಟು ಲೆಟ್ರ್ಗಳು, ಚೀಟಿಗಳು ಅಥವಾ ಫೋನು, ಅದು ಬೇರೆ ಬೇರೆ ರೀತಿಯಾದಂಥ ಅದೆಲ್ಲವೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ಕೆಲಸವನ್ನು ಎಸ್ ಐ ಟಿ ಅಧಿಕಾರಿಗಳು ಮೊದಲೇ ಮಾಡಿದರೆ ತುಂಬ ಹೆಲ್ಪ್ಫುಲ್ ಆಗಿಬಿಡ್ತಿತ್ತು ಅಂತ ಅನಿಸ್ತಾ ಇದೆ. ಯಾಕಂದರೆ ಯಾವಾಗ ಇವನು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಬಂದಿದೆ S I S I T ರಚನೆ ಮಾಡ್ತಲ್ಲ, ಅನಾಮಿಕನನ್ನು ಒಂದಿಷ್ಟು ವಿಚಾರಣೆ ಮಾಡಿದ್ರಲ್ಲ, ಆ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ನಂಬಿಕೆ ಐತ್ರಿ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಅದೇ ರೀತಿಯಾದಂಥ ನಂಬಿಕೆ ಇತ್ತು. ಹೌದಪ್ಪ, ಒಂದು ಕರೆಕ್ಟ್ ಆಗಿರುವಂಥ ಪ್ಲೇಸ್ಗಳನ್ನು ತೋರಿಸ್ತಾನೆ, ಅಸ್ಥಿ ಪಂಜರಗಳು ಸಿಗುತ್ತೆ, ಯಾಕಂದ್ರೆ ಸಹಜ ಸಾವ, ಅಸಹಜ ಸಾವ, ಯು ಡಿ ಆರ್ ಆಗಿರುವಂಥ ಬುರುಡೆಗಳು ಸಿಗುತ್ತಾ, ಅಸ್ಥಿ ಪಂಜರಗಳು ಸಿಗುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಆದರೆ ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಎರಡು ಮೂರು ದಿನಗಳ ಕಾಲ ವಿಚಾರಣೆ ಮಾಡಿದ್ರಲ್ಲ, ಮೊದಲನೇದಾಗಿ ಅವಾಗೇ ಸರಿಯಾದಂಥವನು ವಿಚಾರಣೆ ಮಾಡಬೇಕಾಗಿತ್ತು. ಎಲ್ಲಿಂದ ಬಂದ, ಯಾಕೆ ಬಂದ, ಇಷ್ಟೊತ್ತು ಯಾರ ಜೊತೆ ಇದ್ದ, ಇವನ ಹಿನ್ನೆಲೆ ಏನು, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂಥ ಒಂದಿಷ್ಟು ಮಾಹಿತಿಯನ್ನು ಪಡೆದಿದ್ರೆ ಇಷ್ಟೊಂದು ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿಗೆ ತಗೊಂಡು ಹತ್ತು ದಿನಗಳಾದ ನಂತರ ಒಂದಿಷ್ಟು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಈಗ ತಮಿಳುನಾಡಿಗೆಲ್ಲ ಓಡಾಡುವಂಥ ಪರಿಸ್ಥಿತಿ, ಏನು ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಅವನು ಓಡಾಡಿರುವಂಥ ಪರಿಸ್ಥಿತಿ, ಅದೆಲ್ಲ ಕಡೆ ಹೋಗಿ ಅದೆಲ್ಲ ಕಡೆ ಹೋಗ್ಬಿಟ್ಟು ಈಗೆಲ್ಲ ತನಿಖೆ ಮಾಡಬೇಕಲ್ಲ ಅದು ಇವಾಗ. ಯಾಕೆಂದರೆ ಈ ಸಂಪೂರ್ಣವಾದಂಥ ಭರಿಸಬೇಕಾಗಿರುವಂಥದ್ದು ಸರ್ಕಾರನೇ. ಎಸ್ ಐ ಟಿ ಅಧಿಕಾರಿಗಳ ಆಗಿರ್ಬೋದು, ಇನ್ನು ಚಿನ್ನಯ್ಯಗೆ ಆಗಿರ್ಬೋದು, ಊಟ ತಿಂಡಿ ಅದೆಲ್ಲವೂ ಕೂಡ ಸರ್ಕಾರ ಭರಿಸ್ಬೇಕಲ್ಲ. ಆ ರೀತಿಯಾಗಿ ಒಂದಿಷ್ಟು ವಿಚಾರ ಕೂಡ ಮಾಡ್ತಾರೆ. ಯಾಕಂದರೆ ಇವನಿಂದಾಗಿ ಇಡೀ ಇಷ್ಟೊಂದು ದೊಡ್ಡದಾಗಿ ರಂಪಾಟ ಆಗ್ತಾ ಇದೆ, ಯಾಕೆ ಇವನನ್ನು ಅಷ್ಟೊಂದು ನಾವು ಇದನ್ನು ಮಾಡಬೇಕು, ಹೈಲೈಟ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಇದ್ದರೆ ಅವನು ಯಾವಾಗಲೂ ಕೂಡ ಹೌದು ಇವನೇ ಸರಿಯಾದಂಥ ಆರೋಪಿ ಅನ್ನುವಂಥ ರೀತಿಯಾಗಿ ಒಳಗೆ ಹಾಕಬಹುದಾಗಿತ್ತು. ಬಟ್ ಇನ್ನೂ ಕೂಡ ತನಿಖೆ ನಡೀತಾ ಇದೆಯಲ್ಲ, ಸೊ ತನಿಖೆ ಹಂತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏನೂ ಕೂಡ ಹೇಳೋಕ್ಕಾಗೋದಿಲ್ಲ. ಯಾವಾಗ ಏನು ಬೇಕಾದರೂ ಕೂಡ ಉಲ್ಟಾ ಹೊಡಿಬೋದು. ನ್ಯಾಯಾಧೀಶರ ಮುಂದೆ ಏನಾದರೂ ಅವನನ್ನು ಕರೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಉಲ್ಟಾ ಹೊಡಿಬೋದು ಅನ್ನುವಂಥ ಕಾರಣದಿಂದಾಗಿ ಅವನು ಯಾವ ರೀತಿಯಾದಂಥ ತನಿಖೆಯನ್ನು ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾದಂಥ ತನಿಖೆ ಈಗ ಇಲ್ಲಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ.